ಡಿ ಸಿ ಇರೋದು ನಮ್ಗಲ್ಲ, ಅಲ್ಲಿ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳು ಅವರು. ನಮಗೆ ಪಬ್ಲಿಕ್ ಸರ್ವೆಂಟ್, ಪಬ್ಲಿಕ್ ಸರ್ವೆಂಟ್. ನಿಮ್ಗೆ ಅರ್ಥ ಆಯ್ತಾ? ನಮ್ ಕೆಲಸ ಮಾಡಿ, ನಿಮ್ಗೆ ಏನು ಕೆ ಉದ್ಧಾರ ಆದವಲ್ಲ. ಅವ ಕಳ್ಕೊಟ್ ತಕ ಬರ್ಬೇಕಾ, ಮಾವುಗಿ ತಕ ಬರ್ಬೇಕಾ, ಗುದ್ದಿ ತಕ ಬರ್ಬೇಕಾ ಅಂತ ತಕಬಾ ಅಂತ ಹೇಳ್ಬೇಕು. ಬಂದ್ಮೇಲೆ ಹುಳ ಎತ್ಬೇಕಾ, ಕಳ ಕೆತ್ಬೇಕಾ, ಪಾರುಡಬೇಕಾ ಅಂತ ಹೇಳೋದು ನಿಮಗೆ ಗೊತ್ತಿಲ್ಲ ಮೇಲೆ ಅದು ಅವನು ನೀವೇನ್ ಹೇಳಿರಿ ಅದನ್ನ ಕಲ್ಸ್ಕೊಡ್ತಾರೆ ಈ ಸಂಘ. ನಮ್ಮೂರ್ ಇಂತಿಂತಿದ್ರೆ ಬೇಕು, ಇದಕ್ಕೆ ಯಾರು ಸಂಬಂಧಪಟ್ಟರು, ಕುಡಿಯೋ ನೀರು ಯಾರ, ಆಸ್ಪತ್ರೆಗೆ ಯಾರ, ಕರೆಂಟ್ ಯಾರ, ಜಗಳ ಆಡಿದ್ರೆ ಯಾರ, ನಮ್ಮ ಮೇಲೆ ದಬ್ಬಾಳಕ ಮಾಡೋರ್ ಮೇಲೆ ಯಾರ, ಇಂತಿಂತ ಇಲಾಖೆಗಳು ಅಂತ ಇರ್ತವೆ. ಆ ಇಲಾಖೆಗಳು ಆ ಕೆಲಸ ಮಾಡ್ಬೇಕು. ಕೆಲಸ ಮಾಡಿದಾಗ ನಾವು ಕ್ವಶನ್ ಮಾಡ್ಬೇಕು. ನಿಮ್ಗೆ ಅರ್ಥ ಆಯ್ತಾ? ಒಟ್ಟಿಗೆ ತಸ್ತದ? ಆ ಮತ್ತೆ ಯಾಕೆಲ್ಲ ಮಂಕಾಗಿದಾರಿ ನೀವು? ಎಲ್ಲ ಮಂಕಾಗಿದಾರಿ, ಎಲ್ಲ ಮೇಲೆ ದಬ್ಬಾಳಕ ಮಾಡಿ ಮಾಡಿ ನೋವನ್ನು ಅನುಭವಿಸಿ ಅನುಭವಿಸಿ ಸಾಕಾಗ್ಬಿಟ್ಟವ ಅಲ್ವಾ? ನಮ್ಮ ಎಲ್ಲರೂ ನೀವು ಯಾರು ಸೇರಲ್ಲ, ಇಂಥ ಜಿಲ್ಲೆಯೇ ಸೇರೋದು. ನಿಮ್ ನಿಮ್ ಕೆಲಸ ನೀವು, ನಿಮ್ ಕೈಲಾಗಲ್ಲ. ಕೂತು ಹೆಣ್ಮಕ್ಳು ನೀವು ತಗೋಬೇಕು ಪೊರ್ಕೆನ, ನೀವು ತಗೋಬೇಕು ಬಾರ್ಕೋಲ್ನ. ಅದಕ್ಕೆ ಭ್ರಷ್ಟರ ಮೇಲೆ ಪ್ರಾಮಾಣಿಕರಿಲ್ಲ, ಪ್ರಾಮಾಣಿಕರನ್ನ ಹೇಳಲ್ಲ. ಭ್ರಷ್ಟರು ನಿಮ್ ಕೆಲಸ ಮಾಡೋದು ಯಾರೇ ಆಗಿರ್ಲಿ, ಅವ್ರು ಅವ್ನು ಸಿ ಎಂ ಅಲ್ಲ ಪಿ ಎಂ ಆಗಿರ್ಲಿ, ಎಂ ಎಲ್ ಎ ಆಗಿರ್ಲಿ, ಎಂ ಪಿ ಆಗಿರ್ಲಿ, ತಾಲೂಕ್ ಪಂಚಾಯತಿ ಮೆಂಬರ್ ಆಗಿರ್ಲಿ, ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ಲಿ, ಕೆಲಸ ಮಾಡಿದಾಗ ನೀವು ಎಲ್ಲಿ ಬಾರ್ ಕೋಲ್ ತಗೊಂಡು ಈ ಯಾರಮ್ಮ ಮಾಡ್ತಿದ್ದಾರಿ ವಾದ ಏನ್ ಮಾಡ್ರಿ, ಆ ತರ ಬಾರ್ ಕೋಲ್ಗಳು ಇರ್ಬೇಕು ನಮ್ಮ ಹತ್ರ. ಒಡಬಾರ್ದು, ತೋರ್ಸಕ್ಕೆ ಹೊಡೆಯೋದ್ ಬೇಡ, ಮಾನ ಮರ್ಯಾದಿಲ್ಲ ಅವ್ರಿಗೆ ತೋರ್ಸ್ರಿ. ನಾವೇನ್ ಮಾನ ಮರ್ಯಾದೆ ಅಲ ಅಂತ ತಿಳ್ಕೊಂಡಿವಿ, ಇನ್ನೂ ತೆಗೆದ್ಬಿಟ್ಟಿಲ್ಲ. ಎಲ್ಲ ತಾವು ಮಾನ ಮರ್ಯಾದೆ ಸುಮ್ಮ ತೋರ್ಸ್ದಾಗ ನಂಗೆ ಒಡದ್ರಿ ಏನು ಸಾಕಲ್ವ ನಂಗೆ, ಹೊಡಬೇಕ ನಂಗೆ? ಆ ಈ ಒಂದ್ ಕೆಲ್ಸನ ಲಕ್ಕಿ ಪುನುಡಿ ನಿಮ್ಮ ಕಾಡು, ಯಾರ ಕಾಡು ಇದು? ನಮ್ ಕಾಡು. ನಮ್ ಕಾಡಿಗೆ ನಾವು ಆಗಿಲ್ಲ ನೋಡಿ ಹೇಗಿತ್ತು ಪರಿಸ್ಥಿತಿ, ಯಾಕಿತ್ತಪ್ಪ ಇದು? ಇದು ಇದು ಕಾನೂನ ಇದು. ನಮ್ ಕಾಡ ನಾ ಅಲ್ಲಿರೋರೆಲ್ಲ ಕಾಯಕ್ಕಿರೋರು ಅವರು ಬಂದ್ ನಿಂತ್ರೆ ದಬ ದಬ ಬರ್ತಾರೆ, ನೀವು ತಲೆ ಕೆರದ್ ನಾವು ನಿಂತ್ಕೋತೀವಿ. ನಮ್ ಕಂಡ್ರೆ ಅವ್ರ ತಲೆ ಕೆರಬೇಕು, ನಮ್ ಕಂಡ್ರೆ ಅವ್ರ ಭಯ ಇರ್ಬೇಕು. ನಿಮ್ಗೆ ಅರ್ಥ ಆಯ್ತಾ? ಎಮ್ ಎಲ್ ಎಗ ನಿಮ್ ಕಂಡ್ರೆ ಭಯ ಇರ್ಬೇಕು, ಅವ್ರ ಕಂಡ್ರೆ ನನಗೆಲ್ಲ ಭಯ. ನಾನು ಗೆಲ್ಸಿದವ ಎಮ್ ಎಲ್ ಎನ ಯಾರು ಹೇಳಿ? ನಾನು ಯಾತಕ್ಕೋಸ್ಕರ ಗೆಲ್ಸಿದವ? ನಮ್ ಕೆಲಸ ಮಾಡಕ್ ಯಾರಿಗಿರ್ಬೇಕು ಭಯ? ನನ್ಗೆ ಯಾಕೆ ಭಯ? ಇನ್ಸ್ಪೆಕ್ಟರ್ ಕಂಡ್ರೆ ನಂಗೆ ಯಾಕೆ ಭಯ? ಕೆಲಸ ಸಂಬಳ ತಗೊಳ್ಳೋ ಇನ್ಸ್ಪೆಕ್ಟ್ರು ಬೆಟ್ಟು ಮಾಡ್ಬೇಕು ಬಂದೇಟ್ಗೆ ನೀವು ಹತ್ತು ಗಂಟೆ ನಿಮ್ ಊರಿಂದ ಆಚೆ ಬಾಗಲ್ಲ ಕಾಲ್ ಹಿಡ್ಕೊ ಮಲಗಿರ್ತಿದ್ರಿ ನೀವು, ನಿಮ್ನ ಯಾವನು ಇಟ್ಕೊಳಕ್ಕಾಗಲ್ಲ. ಆದ್ರೆ ಹತ್ತು ಗಂಟೆ ಬಂದ ಸಬ್ ಇನ್ಸ್ಪೆಕ್ಟ್ರು ಬೆಟ್ ಮಡಗಬೇಕು, ಎಲ್ಗೋದ್ರೂ ಬರಬೇಕು. ಇಂಥ ಜಾಗಕ್ಕೆ ಹೋದ್ ನೀವು ಫೋನ್ ಮಾಡಿದ್ರ ಬರಬೇಕು. ನೀವು ನೀವು ಫೋನ್ ಮಾಡಿದ್ರೆ ಬಾಬಕಾಯಿ ಬರಲ್ಲ ಅನ್ಬೋದು ನೀವು, ಏ ನಾ ಬರಲ್ಲ ಹೋಗಿ. ಅಲ್ಲ ಅವರು ಡಿ ಸಿ ಫೋನ್ ಮಾಡಿದ್ರ ಸಂ ಇಲ್ಲಿ ಬರ್ಬೇಕು, ಎಂ ಎಲ್ ಎ ಫೋನ್ ಮಾಡಿದ್ರ ಅದು ನಮ್ ತಾಕತ್ತು. ಅರ್ಥ ಆಯ್ತಾ ನಿಮ್ಗೆ? ಇಂಥ ತಾಕತ್ ಮಾಡಿಕೊಂಡು ನಾವು ತಪ್ಪ ಮುಖ ಮಾಡ್ಕೊಂಡು ತಲೆ ಕೆರ್ಕೊಂಡು ನಿಂತ್ಕೊಂಡ್ರೆ ಸುಮ್ಮನೆ ಅಲ್ವಾ? ಇದು ನಮ್ ಇದು ಪ್ರಜಾಪ್ರಭುತ್ವದಲ್ಲಿ ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಒಂದು ತಾಕತ್ತು ನಮ್ಗೆ ಕೊಟ್ಟಾರ. ಸಂವಿಧಾನದಲ್ಲಿ ಹಕ್ಕದ, ಎಲ್ಲರನ್ನು ಪ್ರಶ್ನೆ ಮಾಡೋ ಹಕ್ಕದ, ಮಾತಾಡೋ ಹಕ್ಕದ, ಕೇಳೋ ಹಕ್ಕದ. ಇದನ್ನ ಇಟ್ಕೊಂಡು ನಾವು ಈ ಹಕ್ಕನ್ನ ಇಟ್ಕೊಂಡು ನಾವು ಮೂದಲ್ಪ ಅಟ್ಟಿ ಒಳಗ್ ಮಡಗ್ಬಿಟ್ಟು ಈಚೆ ನಮ್ಮ ಕೆರೆ ಹೆಂಡತಿ ಮೇಲೆ, ಅವ್ವ ಮೇಲೆ, ಮಕ್ಕಳ ಮೇಲೆ ಬಿಡ್ತೀವಿ ನಾವು ಅಲ್ವಾ? ಇಷ್ಟಕ್ಕೆ ನಾವು ಭಾರಿ ಗಂಡಸರು. ಯಾರ ಮೇಲೆ ಬಿಡ್ಬೇಕು ಅವ್ರ ಮೇಲೆ ಬಿಡ್ತಾರೆ. ಇನ್ಮೇಲೆ ಬ- ಮಾಡಿದ್ರೆ ಗಲಾಟೆ ಮಾಡ್ಕೋಬೇಡಿ. ಅದಕ್ಕೊಂದು ಲಿಮಿಟ್ ಅದ, ಅದಕ್ಕೊಂದು ತಾಳ್ಮೆ ಅದ, ಅದಕ್ಕೊಂದು ಲಿಮಿಟ್, ಆ ಲಿಮಿಟ್ ಒಳಗಡೆ ಹೋಗಿ. ಇವತ್ತೆಲ್ಲ ಲಕ್ಕಿಪುರಿಗೆ ದುಡ್ಡೆಲ್ಲ ಕೊಡೋದ್ರು ಕೊಡಲ್ಲ. ಇಲ್ಲಿ ಎಷ್ಟು ಗ್ರ್ಯಾಂಟ್ ಆಗಿತ್ತು, ಇಲ್ಲಿ ಎಷ್ಟು ದುಡ್ಡು ಬಂದಿತ್ತು, ಅದನ್ನ ಸದುಪಯೋಗ ಆಗಿತ್ತ. ಈ ವ್ಯವಸ್ಥೆಗಳನ್ನ ನಾವು ಎಲ್ಲಿವರೆಗೂ ಕೇಳಲ್ಲ, ಇಲ್ಲಿವರೆಗೂ ಮುಂದೆ ಕೂತರಲ್ಲ ಐಕ ಅವ್ರು ತಕತಾರ ನಮ್ಗ. ನಾವೇನ್ ತಕೋಬೇಕು ಅನ್ಕೊಂಡಿವಿ, ಅವ್ರು ತಕತಾರ ನಮ್ಗ, ಅವರು ನಮಗ್ ತಕತಾರ. ಆಗ ಎಲ್ಲಿ ನಿಮ್ ನಮ್ ಕೈಗೆ ಒಂದು ಜಮೀನ್, ಒಂದು ಗುಂಟೆ ಜಮೀನ್ ನಿಮ್ಮ ಹತ್ರ ಇರಲ್ಲ. ಈಗ ಮಾಡ್ತಾರ ಕಾನೂನ್ಲಿ ಇನ್ ಹತ್ತು ವರ್ಷ ಕಳೆದ್ರೆ ಒಂದು ಗುಂಟೆ ಜಮೀನ್ ಇರಲ್ಲ, ಎಲ್ಲನೂ ಮಾರಿಸ್ತಾರ. ಆ ತರ ಕಾನೂನು ತಗೋಬರ್ತಾರ. ಎಲ್ಲ ಗೂಲಿಗೆ ಹೋಗಿ ಗೇಮ್ ಸಿಗಾ ಸೇರಿಸಿ ಹೊಲ ತರ ಗೇಮ್ ಈ ತರ ಜಬರ್ದಸ್ತ್ ಮಾಡಕ್ಕಾಗಲ್ಲ. ಕಾನೂನೆಲ್ಲ ಅವ್ರ ಪರ ಆಗೋಗಿರುತ್ತೆ. ನಮ್ಮ ಭೂಮಿನೆಲ್ಲ ಮಾರಿಸ್ತಾರೆ, ಸಾಲಗಾರರಾಗಿ ಮಾಡಿರ್ತಾರೆ. ಎಲ್ಲರೂ ನ್ಯಾಣ. ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊತಾವನೆ. ಒಂದ್ ಕಾಳು ರಾಗಿ ಹಾಕಿ ಎಷ್ಟ್ ಕಾಳು ರಾಗಿ ಬೆಳೆದ್ರಿ ನೀವು? ಲೆಕ್ಕಾಕಿದ್ದಾರೆ ಎಷ್ಟ್ ಕಾಳು ರಾಗಿ ಆಯ್ತು? ಒಂದ್ ಕಾಳು. ಆ ಮಾತಾಡಿ, ಒಂದ್ ಕಾಳು ರಾಗಿ ಬಿತ್ತಿದ್ರೆ ಎಷ್ಟ್ ಕಾಳು ರಾಗಿ ಆಯ್ತು? ಆ ಸಾವಿರ ಆಯ್ತು. ಯಾವ್ದಾದ್ರು ಬಿಸ್ನೆಸ್ ಇದ್ದ ಆತರ ಒಂದಾಗಿ ಸಾವಿರ ಮಾಡೋ ಬಿಸ್ನೆಸ್ ಇದ್ದದ? ಯಾವ ಬಿಸ್ನೆಸ್ ಅಲ್ಲಿ ತಗೊಳ್ಳಿ ನೀವು, ಸಿಮೆಂಟ್ ಅಂಗಡಿನ ಒಂದ್ ರೂಪಾಯಿ ಹಾಕಿ ಸಾವಿರ ರೂಪಾಯಿ ಮಾಡೋದಿದ್ದದ? ಅಂತ ಬಿಸ್ನೆಸ್ ದೇವ್ರು ನಮಗ್ ಕೊಟ್ಟನ. ನಾವ್ ಯಾಕಪ್ಪ ಬಡವ್ರಾಯ್ತಾ ನಾವು? ಶ್ರೀಮಂತರಾಗ ಬಡವರಾಗ ಅದೇ ಬಡವರಾಯ್ತಾ ನಾವು? ಯೋಚನೆ ಮಾಡಿದಾರೆ. ಆಗ ಮೂವತ್ತು ಕೋಟಿ ಇತ್ತು, ಇವತ್ತು ನೂರ ನಲ್ವತ್ತು ಕೋಟಿ ಜನ ಇವಿ. ಮೂವತ್ತು ಕೋಟಿ ಜನ ಸಾಕಾಗದೆಯೇ ಅಮೇರಿಕಾದಲ್ಲಿ ದನಗಳಿಗೆ ಹಾಕ ಆಹಾರ ತತ್ತಿದ್ರು. ಎಷ್ಟು ಹೇಳಿ? ಅಲ್ಲಿ ದನಗಳಿಗೆ ಹಾಕ ಆಹಾರನ ಇಲ್ಲಿ ತತ್ತಿದ್ರು. ಇವತ್ತು ನೂರ ನಲ್ವತ್ತು ಕೋಟಿ ಅನ್ನ ಹಾಕ್ತೀವಿ ನಾವು. ಏನಾಗಬೇಕಾಯ್ತು ನೀವೆಲ್ಲವ? ಅದಕ್ಕೆ ಬಡವ್ರದು ಯಾಕೆ ಹೇಳಿ? ಮತ್ ಯಾಕೆ ಇದ್ರೆ ಕೇಳಲ್ಲ ನೀವು? ಯಾಕೆ ನೀವು ಅವತ್ತು ಮೂವತ್ತು ಕೋಟಿಗ ಸಾಕಾಯ್ತಿರ್ಲಿಲ್ಲ, ಅಮೇರಿಕಾದಿಂದ ತರಿಸ್ತಿದ್ರು ಮೂವತ್ತು ಕೋಟಿಗ. ಇವತ್ತು ನೂರ ನಲವತ್ತು ಕೋಟಿ ಮೀರ್ತಾ.